ಇರ್ಲಿಲ್ಲ.
ಲಡ್ಡು ಇದೇನೋ ಹುಳ ಅಂತ ಎದ್ರುಕೊಂತ ಅವಳೆ. Hello guys, welcome to my channel. ಇವಾಗ ಮೆಹಂದಿ ಬಿಡಿಸ್ಕೊಳ್ಳೋಣ ಅಂತ ಕುಂತಿದ್ದೀವಿ. ಕಾರಣ ಏನು ಅಂತ ಅಂದರೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ನಮ್ಮೂರಬ್ಬ. ಏನೋ ತಕ್ಕಮಟ್ಟಿಗೆ ಗೊತ್ತಿರಂಗೆ ಬಿಟ್ಟೆ ಪಾಪ, ಹುಡುಗಿ ಗೋಳಿಕೊಂತ ಇದ್ಲು ಅಂತ. ಈಗ ನೆಕ್ಸ್ಟು ನಾನು ಬೇರೆ ಬಿಟ್ಕೋಬೇಕು, ಆಗಲೇ ಟೈಮ್ ಆಗೋಯ್ತು. ನೋಡಿ ಗಾಯ್ಸ್, ನಮ್ಮ ಗುಂಡ ಅವಳ ಹೆಸ್ರು ಬರ್ಸ್ಕೊಂಡಿದ್ದಾಳೆ. ಅಯ್ಯೋ ಚೂರು ಇದಾಗ್ಬಿಡೈತಿ ಎಲ್ಲ ಗುಂಡ. ನೋಡಿ ನೋಡಿ, ಅದು ಬಿಡು ಹೋಗುತ್ತೆ. ಮತ್ತು ಇದನ್ನ ಅವಳೇ ಹೇಳಿ ಹೇಳಿ ಬಿಡಿಸ್ಕೊಂಡಿರೋದು, ಗೊಂಬೆನ ಹಿಂಗೆ ಬಿಡಿಸು ಚಿಕ್ಕಿ, ಹಿಂಗೆ ಬಿಡಿಸು ಚಿಕ್ಕಿ ಅಂತ. ಇದು ಅವಳೆ, ಇದು ನಮ್ಮ ಗುಂಡನ ಹೆಸರು. ನೋಡಿ ಅಕ್ಕಪಕ್ಕನೇ ಇದ್ದಾರೆ ಅಲ್ವಾ. ಇನ್ನು ಈಗ ಇವಳು ಬಿಟ್ಟು ನೆಕ್ಸ್ಟ್ ಇವಾಗ ನಾನು ಬಿಟ್ಕೋಬೇಕು. ಆಗಲೇ ಇಲ್ಲೇ ಟೈಮ್ ಆಗೋಯ್ತು. ನೋಡಿ ಗೈಸ್, ಒಂದು ಕೈದು ಮುಗೀತು. ಏನೋ ಒಂದು ತಕ್ಕ ಕೊಡಿ, ಏನೋ ಒಂಚೂರು ಒಂದು ರೇಂಜಲ್ಲಿ ಬಿಡಿಸಿದ್ದೀನಿ ನೋಡಿ ಹೇಗಿದೆ ಅಂತ. ಇನ್ನು ಈ ಕೈಗೆ ಬೇರೆ ಬಿಡಿಸ್ಬೇಕಂತೆ, ನೋಡೋಣ. ಹೊರಗಡೆ ಮಳೆ ಸಖತ್ ಬರ್ತಾ ಇದೆ, ಕರೆಂಟ್ ಬೇರೆ ಹೋಗ್ಬಿಡ್ತು. ಹೇಗಿದೆ ನನ್ನ ಮೆಹಂದಿ? ಬೆಳಗ್ಗೆ ಚೆನ್ನಾಗಿ ಕಾಣುತ್ತೆ ಇರಿ, ಅವಾಗ ಕಲರೆಲ್ಲ ಅಂಟ್ಕೊಂಡಿರುತ್ತಲ್ಲ. ಸೊ ಒಂದು ಹ್ಯಾಂಡ್ ಮಾತ್ರ ಮುಗೀತು, ಹಿಂದೇನೂ ಹಾಕೊಂಡಿಲ್ಲ. ಓಕೆ ಗೈಸ್, ಬೆಳಗ್ಗೆ ಸಿಗುವ. Welcome back, good morning. ಟಿಫನ್ಗೆ tomato Baat ready ಆಗ್ತಾ ಇದೆ. ನಮ್ಮ ಮಮ್ಮಿ ಕುಕ್ ಮಾಡ್ತಾ ಇದ್ದಾರೆ. ನೋಡಿ ನಮ್ಮ ಸ್ಟೈಲ್ ರಾಣಿ ನೈಲ್ ಪಾಲಿಶ್ ನನಗೂ ಹಾಕು ಅಂತ ಬಂದು ಹಾಕಿಸ್ಕೊಂಡವಳೆ. ಎಲ್ಲಮ್ಮ ಮೆಹಂದಿ ತೋರ್ಸು. ಮೆಹಂದಿ ಹಾಕೊಂಡವಳೆ, ಬಳೆ ತೋರಿಸ್ಕೊಂಡಿದ್ದಾಳೆ ತಾನೇ ಲಡ್ಡು. ವಾವ್, ಎಷ್ಟು ಚೆನ್ನಾಗಿ ಹಾಕೊಂಡವಳೆ. ಮಾತಾಡು, ಫೋನ್ ಬಂತು. ಹಲೋ, ಬೈಲಿ.
ನೋಡು.
ಈಗ ಆರತಿ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಹೂವು ಕಟ್ಕೊತಾ ಇದ್ದೀವಿ. ಇದೊಂದು ಆರತಿ ರೆಡಿಯಾಗಿದೆ. ಇದು ನನ್ನ ಆರತಿ ಇನ್ನೂ ರೆಡಿ ಆಗಿಲ್ಲ, ಅದಕ್ಕೋಸ್ಕರ ಅಲ್ಲಿ ರೋಸ್ ಹೂವು ಕಟ್ತಾ ಇರೋದು ನನ್ನ ಆರತಿ ಮಾಡೋಕ್ಕೆ. ಅಲ್ಲೆರಡು ಆರತಿ ರೆಡಿಯಾಗಿದೆ. ಇನ್ನು ನನ್ನ ಆರತಿ ರೆಡಿ ಆದಮೇಲೆ ನಾನು ರೆಡಿ ಆಗಬೇಕು.
ಇವರೇ ನೋಡಿ ಕಾರ್ತಿಕ್ ಅವರು ನಮ್ಮ ಆರತಿನ ಮಾಡಿಕೊಡ್ತಾ ಇರೋದು. ನನ್ನ ತಮ್ಮನೇ ಇವನು. ದೇವರಿಗೆ ನಾವು ತೋಮಟ ಮಾಡ್ಕೊತಾ ಇದ್ದೀವಿ. ಆ ಆರತಿ ಒಳಗೆ ನಾವು ತೋಮಟ ಇಟ್ಕೊಂಡು ಹೋಗಬೇಕು, ಅದ್ರ ಮೇಲೆ ದೀಪ ಹಚ್ಕೊಂಡು ತೊಗೊಂಡೋಗ್ಬೇಕು ಅಲ್ಲಿಗೆ. ಪಕ್ಕ ಮಿಸ್ ಇಲ್ಲ, ಮಳೆ ಅವತ್ತು ಬಂದೇ ಬರುತ್ತೆ. ಇವತ್ತು ನೋಡಬೇಕು, ಬಿಸಿಲು ಚೆನ್ನಾಗಿದೆ ಇವತ್ತು. ನಾವು ಅಷ್ಟಕ್ಕೆ ರೆಡಿ ಆಗ್ಬಿಡ್ಬೇಕು. ಬನ್ನಿ. ನಾವು ಟೋಟಲಾಗಿ 33 ಹಳ್ಳಿ ಅಲ್ವಾ ಹಬ್ಬ ಮಾಡ್ತಾ ಇರೋದು. ಫಸ್ಟು ಪುಂಗ್ಮನಹಳ್ಳಿಲಿ ಕೊಂಡಕ್ಕೆ ದೇವ್ರು ಬರಬೇಕು, ಆಮೇಲೆ ನಮ್ಮೂರಲ್ಲೆಲ್ಲ ಆರತಿ ಹೊರಡೋದು. ಅಷ್ಟರಲ್ಲಿ ನಾವೆಲ್ಲ ರೆಡಿಯಾಗಿ ಹೊರಡಬೇಕು. ನನ್ನ ರೂಮ್ ಫುಲ್ ಮಿಸ್ಸಾಗೋಗಿದ್ದೆ ಅರ್ಜೆಂಟಲ್ಲಿ. ನಮ್ಮದು ಆರತಿ ರೆಡಿಯಾಗಿದೆ. ಅದು ಊರು ಹೂವು ಬಾಡೋಗ್ಬಾರ್ದು ಅಂದ್ಬಿಟ್ಟು ಬಟ್ಟೆ ಕಟ್ಟಿದ್ದಾರೆ. ಈಗ ಇದನ್ನ ಎತ್ಕೊಂಡು ನಾವು ಹೊರಡ್ಬೇಕು.
ಆಯ್ತೇನ್ರ ಪೂಜೆ ಸಾಮಾನೆಲ್ಲ niki ಪೂಜೆ ಸಾಮಾನು ನಿಕ್ಕು ನಾನು ಕಟ್ಟಿ ಹಾಕೊಂಡ್ಬಿಡು.
ಸೊ ಈಗ ರೆಡಿ ಆಯ್ತಿದ್ದೀವಿ.
ಹೂವು ಮುಟ್ಬೇಡ nikshi, ಕನಕಾಂಬ್ರ ಈ ಕಡೆ
ಮುಟ್ಕೊಡೋದೇನು ಮುಟ್ಸು.
ನಿಮ್ಮ ಮಗ ಕನಕಾಂಬ್ರ ಇಲ್ವಾ?
ಈಗ ಹೊರಡಬೇಕು.
ಬರೇ
ರೆಡಿ.
ಇರಮ್ಮ. ನಿಮಗೆ ಫೋನ್ ಇದು. ಹಾಂ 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 ಸಣ್ಣದು.
ಇವಾಗ ಒಂದು ಒಳ್ಳೆ ವಿಡಿಯೋ ಇತ್ತು ಕಣ್ಲ ಮಗ ನಿನಗೆ.
ನಾನು ಇವಾಗ ಹಂಗೆ ಮುಟ್ಕೊಳ್ಳೋಣ ಅಂತ ಎತ್ಕೊಂಡೆ, ಹಂಗೆ ಮುಟ್ಕೊಳ್ಳೋಣ ಅಂತ.
ನಿನಗೊಂದು ಒಳ್ಳೆ ವಿಡಿಯೋ ಸಿಕ್ಕದೀಗ, ನೀನು ಇರಲಿಲ್ಲ.
ಈಗ ಆರತಿ ಹೊರಡಿಸ್ಕೊಂಡ್ ಬರ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ.
ನಾವು ಆರತಿನ ಇಲ್ಲಿಗೆ ಬಂದು ಆ ಮರದ ಸುತ್ತ 3 ರೌಂಡ್ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸ್ಕೊಂಡು ಆರತಿಗೂ ಅಲ್ಲಿ ಪೂಜೆ ಮಾಡಿಸಿ ಆಮೇಲೆ ಅಲ್ಲಿಂದ ಬರಬೇಕು. ಆರತಿನ ಮತ್ತೆ ತಲೆ ಮೇಲೆ ಎತ್ಕೋಬಾರ್ದು, ಹಾಗೆ ಮನೆಗೆ ತೊಗೊಂಡೋಗ್ಬೇಕು ಆರತಿನ.
ಏಯ್ ನಿಕ್ಷಿತಕ ತಿರಿಕ.
ನಮ್ಮಮ್ಮ ಎತ್ಕೊಂಡು ಹೋಗ್ತಾ ಐತೆ, ನಮ್ಮ ದೊಡ್ಡಮ್ಮ ಬರ್ತಾ. ಈಗ ನಾವು ನಮ್ದು ಆರತಿ ಬೆಳಗ್ಗೆ ಹೋಗ್ತಾ ಇದೀವಿ. ನಮ್ಮ ಮಮ್ಮಿ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಗುಂಡ ಬಾ, ತಿನ್ ಬಾ ಪಾಪ, ತಿಂತಿದ್ದಾಳೆ ಸೈಡ್ಗೆ. ಒಂಚೂರು ಬಿಸಾಕ್ಬಿಟ್ಟು.
ವರ್ಷದಲ್ಲಿ ಈ ವರ್ಷನೇ ನಮಗೆ ಅಡುಗೆ ಮಾಡಿಸ್ಕೊಟ್ಟಿರೋದು ಒಬ್ಬಟ್ಟು ರೈಸ್. ಈ ವರ್ಷನೇ ಅಷ್ಟು ಮಳೆನೂ ಬಂದಿಲ್ಲ, ಮತ್ತು ಅಡುಗೆನೂ ಮಾಡಿಸಿರೋದು.
ಯಾವ ಇಲ್ವಂತಲ್ಲ.
ಬರ್ಸು ಬರ್ಸು.
ಅಯ್ಯೋ, ಇನ್ನೊಂಚೂರು ಇಂಗ್ಲೀಷ್ ಬೇಡ.
ಪೈನಾಪಲ್ ಅಲ್ವಾ?
ಎಲ್ಲನ ಇರ್ತಾಳೆ.
ವಿಡಿಯೋ ಮಾಡಿಕೊಟ್ಟಿರೋದಕ್ಕೆ ನನ್ನ ತಮ್ಮಂಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿಷ್ಟೇ ಆರತಿ ಎತ್ಕೊಂಡು ಹೋದ್ವಿ, ಬೆಳ್ಕೊಂಡ್ವಿ, ಬಂದ್ವಿ ಅಷ್ಟೇ. ಈ ವೀಕ್ ಫುಲ್ಲು ಹಬ್ಬ ಇರುತ್ತೆ. ಅಂದರೆ ನಾವು 33 ಹಳ್ಳಿ ಸೇರಿ ನಾವು ಕುಣಗ್ಲಮ್ಮಂಗೆ ಹಬ್ಬ ಮಾಡೋದು, ಊರಹಬ್ಬ. ಆ ಯುಗಾದಿ ಕಳೆದು 20 ದಿನಕ್ಕೆ ಕರೆಕ್ಟಾಗಿ ನಾವು ಹಬ್ಬ ಮಾಡೋದು. ಈ ಸಲ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಡೇಟು. ಅದು ಬಿಟ್ಟರೆ ನಾವು ಇವತ್ತು ಆರತಿ ಇತ್ತು. ಕೊಂಡ ನಡೆಯುತ್ತೆ, ಅದು ಪುರ್ಮಾನಹಳ್ಳಿ ನಡೆಯುತ್ತೆ. ಅವರು ಕೂಡ ನಾವು ಸೇರಿನೇ ಹಬ್ಬ ಮಾಡೋದು. ಸೊ ನಾಳೆ ನಾನ್ ವೆಜ್ ಊಟ, ಮತ್ತು ವೆನಸ್ಡೇ ಗ್ಯಾಪ್ ಇರುತ್ತೆ. ಥರ್ಸ್ಡೇ ದೊಡ್ಡಮರದಲ್ಲಿ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ ಕುಣಗ್ಲಮ್ಮಂಗೆ. ಮತ್ತು ಫ್ರೈಡೇ ಗ್ಯಾಪು, ಮತ್ತು ಸ್ಯಾಟರ್ಡೆ ಸೇಮ್ ಕುಣಗ್ಲಮ್ಮಂಗೆ ಜಾತ್ರೆ, ಬಟ್ ಯಾವುದು ಅಜ್ನಹಳ್ಳಿಲಿ ಜಾತ್ರೆ ನಡೆಯುತ್ತೆ. ಇದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, bye.